ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ದೇವಿ ಸವಿರುಚಿ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ do subscribe. ಇಂದಿನ ರೆಸಿಪಿ ಏನಂದರೆ ಕೊಳಪುಟ್ಟು. ಇದು ಬಂದು ಕೇರಳ ಸೈಡ್ ಫೇಮಸ್ ಫುಡ್ ಆಗಿರುತ್ತೆ. ಇದನ್ನು ಬ್ರೇಕ್ಫಾಸ್ಟ್ ಆ್ಯಂಡ್ ಸ್ನ್ಯಾಕ್ಸಿಗೆ ತಿಂತಾರೆ. ಹೇಗೆ ಮಾಡೋದು ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಕಪ್ ತೆಂಗಿನಕಾಯಿ ತುರಿ, ಚಿಟ್ಕಿ ಏಲಕ್ಕಿ ಪುಡಿ, ಸಕ್ಕರೆ, ಒಂದು ಕಪ್ ರಾಗಿ ಪುಟ್ ಪೌಡರ್, ಒಂದು ಕಪ್ ಅಕ್ಕಿ ಪುಟ್ ಪೌಡರ್ ಎರಡನ್ನೂ ತೊಗೊಂಡಿದ್ದೀನಿ. ಇದನ್ನು ಹೇಗೆ ಮಾಡೋದು ನೋಡೋಣ ಬನ್ನಿ. ಒಂದು ಪ್ಲೇಟಿಗೆ ನಾನೀಗ ಅಕ್ಕಿ ಪುಟ್ ಪೌಡರ್ ಹಾಕೋತಿದ್ದೀನಿ. ಇದನ್ನು ನಾವು ಮನೇಲೇ ಮಾಡ್ಕೊಂಡಿರೋಂಥದ್ದು. ಅಕ್ಕಿನ ಚೆನ್ನಾಗಿ ತೊಳೆದ್ಬಿಟ್ಟು ಮೂರಿಂದ ನಾಲ್ಕು ಸತಿ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಮಿಲ್ ಮಾಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಮಿಲ್ನಲ್ಲಿ ಪುಟ್ಟಿಗೆ ಅಂತ ಹೇಳಿದ್ರೆ ಅವರೇನೆ ಮಿಲ್ ಮಾಡಿಕೊಡ್ತಾರೆ. ನಾನಿಲ್ಲಿ ಪುಟ್ ಪೌಡ್ರಿಗೆ ಸ್ವಲ್ಪ ಸ್ವಲ್ಪನೇ ನೀರು ಚಿಮ್ಕಿಸ್ಕೊಂಡು ಕಲಿಸ್ಕೊತಾ ಇದ್ದೀನಿ. ನೀರು ಬಂದು ಸ್ವಲ್ಪ ಸ್ವಲ್ಪನೇ ನೀವು ಮಿಕ್ಸ್ ಮಾಡ್ಕೋಬೇಕು, ಜಾಸ್ತಿ ಒಂದು ಗ್ಲಾಸ್ ಅಷ್ಟೆಲ್ಲ ಹಾಕ್ಕೋಬಾರ್ದು. ಒಂದು ಐದಾರು ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡ್ರೆ ಸಾಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ನೀರು ಕಮ್ಮಿ ಬಳಸಿ. ಇದಕ್ಕೆ ಏಲಕ್ಕಿ ಪುಡಿ ಹಾಕೋತಿದ್ದೀನಿ. ಏಲಕ್ಕಿ ಪುಡಿ ಒಂದು ಸ್ವಲ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ತೋರಿಸ್ತಿದ್ದೀನಲ್ಲ, ಈ ಕನ್ಸಿಸ್ಟೆನ್ಸಿಗೆ ಬರೋ ತನಕ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದನ್ನು ಎತ್ತಿಟ್ಬಿಟ್ಟು ಈಗ ರಾಗಿ ಪುಟ್ಟಿಗೆ ಮಿಕ್ಸ್ ಮಾಡ್ಕೊತಿದ್ದೀನಿ. ರಾಗಿ ಪುಟ್ಟು ಅಷ್ಟೇ, ರಾಗಿನ ಕ್ಲೀನ್ ಮಾಡಿರೋಂಥ ರಾಗಿ ತೊಗೊಳ್ಳಿ. ಅದನ್ನು ಚೆನ್ನಾಗಿ ನಾಲ್ಕರಿಂದ ಐದು ಸತಿ ವಾಶ್ ಮಾಡಿಬಿಟ್ಟು ಬಿಸಿಲಲ್ಲಿ ಒಣಗಾಕ್ಬಿಟ್ಟು ಮಿಲ್ ಮಾಡ್ಕೊತಿದ್ದೀನಿ. ಇದು ಅಷ್ಟೇ, ಮಿಲ್ಲವ್ರಿಗೆ ಪುಟ್ಟು ಅಂತ ಹೇಳಿದ್ರೆ ಬೀಸ್ಕೊಡ್ತಾರೆ. ಈಗ ಇದಕ್ಕೂ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ನೀರನ್ನ ಕಮ್ಮಿಯಾಗೆ ಬಳಸ್ಕೊಳ್ಳಿ. ಒಂದು ಐದರಿಂದ ಆರು ಟೇಬಲ್ ಸ್ಪೂನ್ ಅಷ್ಟು ಬಳಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತಿದ್ದೀನಿ. ಈಗ ತೋರಿಸ್ತಿದ್ದೀನಲ್ಲ, ಈ ಕನ್ಸಿಸ್ಟೆನ್ಸಿಗೆ ಬಂದರೆ ಸಾಕು. ಈಗ ಎರಡನ್ನೂ ಮಿಕ್ಸ್ ಮಾಡಿಕೊಂಡು ರೆಡಿಯಾಗಿದೆ. ಈಗ ಒಂದು ಲೋಟಕ್ಕೆ ಕಾಯಿ ತುರಿ ಹಾಕೋತಿದ್ದೀನಿ. ಮಿಕ್ಸ್ ಮಾಡಿಟ್ಟಿರುವಂಥ ಪೌಡ್ರನ್ನ ಹಾಕೋತಿದ್ದೀನಿ. ಇವಾಗ ಮತ್ತೆ ಕಾಯಿ ತುರಿ ಹಾಕೋತಿದ್ದೀನಿ, ತಿರ್ಗಾ ಪೌಡರ್ ಹಾಕೋತಿದ್ದೀನಿ. ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಳಿ ಮೇಲ್ಗಡೆ. ಇವಾಗ ಇದು ರೆಡಿ ಆಗಿದೆ. ಇವಾಗ ರಾಗಿ ಪುಟ್ಟು ರಾಗಿ ಪುಟ್ಟು ಸೇಮ್ ಆ್ಯಸ್ ಲೋಟಕ್ಕೆ ಕಾಯಿ ತುರಿ ಹಾಕೋತಾ ಇದ್ದೀನಿ, ಮತ್ತು ಪೌಡರ್ ಹಾಕೋತಿದ್ದೀನಿ. ತಿರ್ಗಾ ಕಾಯಿ ತುರಿ ಮತ್ತು ತಿರ್ಗಾ ಪೌಡರ್ ಪೌಡರ್ ಹಾಕಿ ಚೆನ್ನಾಗಿ ಟೈಟಾಗಿ ಮೇಲ್ಗಡೆ ಪ್ರೆಸ್ ಮಾಡಿ. ಇವಾಗ ರಾಗಿ ಮತ್ತು ಅಕ್ಕಿ ಪುಟ್ಟಿಗೆ ರೆಡಿ ಮಾಡ್ಕೊಂಡಿದ್ದೀವಿ ನೋಡಿ. ಈ ಥರ ನೀವು ಹಾಕೋಬೇಕು. ನಾನಿಲ್ಲಿ ಇಡ್ಲಿ ಪಾತ್ರೆ ಕಾಯೋಕ್ಕಿಟ್ಟಿದ್ದೆ. ಇದನ್ನೆಲ್ಲ ಈಗ ಇಡ್ಲಿ ಪಾತ್ರೆಯಲ್ಲಿ ಇಟ್ಬಿಟ್ಟು ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಹಬೆಲಿ ಬೇಯಕ್ಕೆ ಬಿಡಬೇಕು. ಇವಾಗ ನೋಡಿ, ಪುಟ್ಟು ಚೆನ್ನಾಗಿ ಬೆಂದು ರೆಡಿಯಾಗಿದೆ. ಒಂದು ತಟ್ಟೆಗೆಲ್ಲ ದಬಾಕೊಂಡು ಇಟ್ಕೊಂಡು ಆಮೇಲೆ ಈ ಥರ ತೆಗೀರಿ, ನಿಮಗೆ ಕರೆಕ್ಟಾದ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ನೀವು ಇದಕ್ಕೆ ಸಕ್ಕರೆನ ಮೇಲ್ಗಡೆ ಹಾಕ್ಕೊಂಡು ಬಾಳೆಹಣ್ಣು ಇಟ್ಕೊಂಡು ತಿಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಸ್ನ್ಯಾಕ್ಸ್ ಅಥವಾ ಬ್ರೇಕ್ಫಾಸ್ಟಿಗೆ ಮಾಡ್ಕೊಂಡು ತಿಂತಾರೆ, ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಇದ್ರ ಮೇಲೆ ತುಪ್ಪ ಹಾಕೋತಿದ್ದೀನಿ. ಫ್ರೆಂಡ್ಸ್, ಈಗ ಕೇರಳ ಸ್ಟೈಲ್ ಕೊಳ ಪುಟ್ಟು ರೆಡಿ ಟು ಸರ್ವ್. ಫ್ರೆಂಡ್ಸ್, ಇದನ್ನು ಬಾಳೆಹಣ್ಣು ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಒನ್ಸ್ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ಸಲ್ಲಿ ತಿಳಿಸಿ. Thank you for watching. Tata, bye.